ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೋಳಿಗೆಯಷ್ಟೇ ಮೃದುವಾದ ಸಬ್ಬಕ್ಕಿ ಪರೋಟ ಮಾಡುವ ಸುಲಭ ವಿಧಾನವನ್ನು ತಿಳಿಸ್ತೇನೆ. ನೀವು ಇದನ್ನು ಮನೆಯಲ್ಲಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಒಂದು ಪ್ಯಾನ್ಗೆ ಒಂದು ಕಪ್ ಸಬ್ಬಕ್ಕಿ ಹಾಕಿ ಮೀಡಿಯಂ ಫ್ಲೇಮ್ನಲ್ಲಿ ಐದು ನಿಮಿಷ ಹುರಿದುಕೊಳ್ಳಿ. ಕಲರ್ ಚೇಂಜ್ ಆಗೋದೇನು ಬೇಡ, ಕೇವಲ ಐದು ನಿಮಿಷ ಹುರಿಯಿರಿ. ನಂತರ ಪೂರ್ತಿ ತಣ್ಣಗಾದ ಮೇಲೆ ಫೈನ್ ಪೌಡ್ರ್ ಮಾಡಿಕೊಳ್ಳಿ. ಇದನ್ನು ಉಪವಾಸ ಮಾಡುವಾಗ ಅಥವಾ ಯಾವುದೇ ವ್ರತಗಳನ್ನು ಮಾಡುವಾಗ ಮಾಡಿಕೊಂಡು ತಿನ್ನಬಹುದು. ಈ ರೀತಿ ಪೌಡ್ರ್ ಮಾಡಿಕೊಂಡ ನಂತರ ಈಗ ಇದನ್ನು ಜರಡಿ ಹಿಡಿಯಿರಿ. ನಂತರ ಎರಡು ಮೀಡಿಯಂ ಸೈಜ್ ಆಲೂವನ್ನು ಬೇಯಿಸಿ ತುರಿದು ಹಾಕಿರಿ. ಆಮೇಲೆ ಒಂದು ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಕಾಳುಮೆಣಸು ಪುಡಿ, ಎರಡು ಸಣ್ಣಗೆ ಕಟ್ ಮಾಡಿದ ಹಸಿಮೆಣಸಿನಕಾಯಿ, ಅರ್ಧ ಇಂಚು ತುರಿದ ಶುಂಠಿ, ಅರ್ಧ ಕಪ್ ಹುರಿದ ಶೇಂಗಾ ಪುಡಿ, ಸಣ್ಣಗೆ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿ. ಈಗ ಇದನ್ನು ಚೆನ್ನಾಗಿ ಕೈಯಿಂದ ಒತ್ತಿ ಮಿಕ್ಸ್ ಮಾಡಿ. ನಾವು ಹಾಕಿರೋ ಎಲ್ಲ ಮಸಾಲೆ ಮತ್ತು ಹಿಟ್ಟು ಚೆನ್ನಾಗಿ ಕೂಡಬೇಕು. ಆ ರೀತಿ ಕೈಯಿಂದ ಪ್ರೆಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ರೀತಿಯಾಗಿ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಈ ರೀತಿ ಹಿಟ್ಟನ್ನು ನಾದಿಕೊಳ್ಳಿ. ಈ ಹಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಇರಬೇಕು. ಇದನ್ನು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ನಾದಿಕೊಂಡ ಮೇಲೆ ಈಗ ಇದನ್ನು ಅರ್ಧ ಗಂಟೆ ಹಿಟ್ಟು ಸೆಟ್ ಆಗೋದಕ್ಕೆ ಬಿಡಿ. ಈಗ ಅರ್ಧ ಗಂಟೆ ಆಗಿದೆ. ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಳ್ಳಿ. ಈ ರೀತಿ ಕೈಯಿಂದ ಪ್ರೆಸ್ ಮಾಡಿ ಸ್ವಲ್ಪನೂ ಕ್ರ್ಯಾಕ್ ಇಲ್ಲದೆ ಇರೋ ರೀತಿ ಉಂಡೆ ಮಾಡಿಕೊಳ್ಳಿ. ಈಗ ಗೋಧಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಯಾವುದಾದರೂ ಒಣ ಹಿಟ್ಟಲ್ಲಿ ಡಿಪ್ ಮಾಡಿ ಸ್ವಲ್ಪ ಕೈಯಿಂದ ಒತ್ತಿ ಬ್ಯಾಲೆನ್ಸ್ ಮಾಡಿ ಆಮೇಲೆ ಲಟ್ಟಿಸಿ. ಎಲ್ಲೂ ಕ್ರ್ಯಾಕ್ ಆಗದೆ ಇರೋ ರೀತಿ ನೋಡಿಕೊಂಡು ಮಾಡಿ. ನಾನಿಲ್ಲಿ ಮಾಡ್ತಾ ಇದ್ದೀನಿ ನೋಡಿ, ಇದೇ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿ ಮಾಡಿ. ಈಗ ಇದನ್ನು ಲಟ್ಟಿಸಿ ಒಂದು ಪ್ಲೇಟ್ಗೆ ತೆಗೀರಿ.
ನಾನಿಲ್ಲಿ ಎರಡು ಪರೋಟ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ತವಾ ಬಿಸಿಯಾಗಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಚ್ಚಿ ಪರೋಟ ಹಾಕಿ ಎರಡೂ ಬದಿ ಚೆನ್ನಾಗಿ ಬೇಯಿಸಿ. ಇದು ಬೇಯೋದಕ್ಕೇನು ತುಂಬ ಸಮಯ ತೆಗೆದುಕೊಳ್ಳೋದಿಲ್ಲ, ತುಂಬ ಬೇಗನೆ ಬೇಯುತ್ತೆ. ನೋಡಿ, ಪರೋಟ ಎಷ್ಟು ಮೃದುವಾಗಿದೆ. ಎರಡೂ ಬದಿ ಎಣ್ಣೆ ಅಥವಾ ತುಪ್ಪ ನಿಮಗೇನು ಇಷ್ಟನೋ ಅದನ್ನು ಹಚ್ಚಿ ಚೆನ್ನಾಗಿ ಬೇಯಿಸಿ. ನೋಡಿ, ಪರೋಟ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಹೋಳಿಗೆಯಷ್ಟೇ, ಹೋಳಿಗೆಗಿಂತನೂ ಸಾಫ್ಟಾಗಿ ಬರುತ್ತೆ ಈ ಪರೋಟ. ನೋಡಿ, ಪರೋಟ ಈಗ ಚೆನ್ನಾಗಿ ಬಂದಿದೆ. ಪರೋಟ ರೆಡಿ ಆಯಿತು. ಈಗ ಇದನ್ನು ಮೊಸರು ಅಥವಾ ಚಟ್ನಿ ಜೊತೆ ತಿನ್ನಬಹುದು. ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವು ಸಬ್ಬಕ್ಕಿಯಿಂದ ಸ್ಪೆಷಲ್ ಆಗಿ ಯಾವ ರೆಸಿಪಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ಹಾಗೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.